ಸಂತೋಷ್ ಪಟೇಲ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಕಾನ್ಫಿಡೆಂಟ್ ಗ್ರೂಪ್ನ ಮುಖ್ಯಸ್ಥರಾಗಿರುವಂತಹ ಸಿ ಜೆ ರಾಯ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆತ್ಮಹತ್ಯೆಗೆ ಕಾರಣ ಏನಾದರೂ ತಿಳಿದು ಬಂದಿದೆಯಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್ ರಾಥೋಡ್, ಏನು ರಿಚ್ಮಂಡ್ ಸರ್ಕಲ್ ನಲ್ಲಿರುವಂತಹ ಏನು ಕಾನ್ಫಿಡೆಂಟ್ ಗ್ರೂಪ್ ಏನಿದೆ, ಕಾನ್ಫಿಡೆಂಟ್ ಗ್ರೂಪ್ ನ ಮುಖ್ಯಸ್ಥ ಸಿ ಜೆ ರಾಯ್ ಏನೋ ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಕಚೇರಿಯಲ್ಲೇ ಏನೋ ಗುಂಡಿನಿಂದ ಅಂದ್ರೆ ಗನ್ನಿಂದ ಫೈರ್ ಮಾಡಿಕೊಂಡು ಆತ್ಮಹತ್ಯೆಗೆ ಮುಂದಾಗಿದ್ದಾರಂತ. ಈಗಷ್ಟೇ ಅವ್ರಿಗೇನು I T ದಾಳಿ ನಡೆದಿತ್ತು. I T ದಾಳಿ ಹಿನ್ನೆಲೆ I T ದಾಳಿ ಏನಿರುತ್ತೆ, ಈ ಕಾರಣಕ್ಕಾಗಿ ಹೆದರಿ ಇವ್ರೇನಾದ್ರೂ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರ ಅಂತ ಅನುಮಾನಗಳಿರುವಂತದ್ದು. ಆದ್ರೆ ಇದುವರೆಗೂ ಕೂಡ ಅವರ ಆತ್ಮಹತ್ಯೆಗೆ ಯತ್ನಿಸಿರೋದ್ರ ಬಗ್ಗೆ ಯಾವುದೇ ರೀತಿಯಾದ ನಿಖರವಾದ ಒಂದು ಮಾಹಿತಿಗಳು ಇನ್ನೂ ಬಂದಿಲ್ಲ. ಪಿಸ್ತೂಲ್ ನಿಂದ ಒಂದು ಶೂಟ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಆ ಬೆಳಕಿಗೆ ಬರ್ತಾ ಇರುವಂತದ್ದು. ಯಾವಾಗ ವಿಚಾರ ಬೆಳಕಿಗೆ ಬರುತ್ತೆ, ತಕ್ಷಣ ಅಶೋಕ್ ನಗರ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿರುವಂತದ್ದು, ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆಗೆ ಮುಂದಾಗಿರುವಂತದ್ದು. ಈ ಹಿಂದೆ ಅಂದ್ರೆ ಪದೇ ಪದೇ ಮೇಲಿಂದ ಮೇಲೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಇವರ ಕಚೇರಿ ಇರ್ಬೋದು, ಮನೆಗಳಿರ್ಬೋದು, ಇದ್ರ ಮೇಲೆ ಸಾಕಷ್ಟು ದಾಳಿಯನ್ನು ಕೂಡ ನಡೆಸಿದ್ರು. ಸೊ ಇದರಿಂದ ಸಾಕಷ್ಟು ಕಿರುಕುಳಕ್ಕೆ ಏನಾದ್ರು ಬೇಸತ್ತಿದ್ರ ಅಂತ ಅನುಮಾನಗಳು ಕಂಡು ಬರ್ತಾ ಇರುವಂತದ್ದು. ಈ ಕಾರಣಕ್ಕಾಗಿ ಏನಾದ್ರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರ, ಆತ್ಮಹತ್ಯೆಗೆ ಯತ್ನಿಸಿದ್ರ ಫೈರ್ ಮಾಡ್ಕೊಂಡು ಅಂತ ಇಲ್ಲಿ ಅನುಮಾನ ಇರುವಂತದ್ದು. ಆದ್ರೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಯಾವುದೇ ದಾಳಿಯನ್ನು ನಡೆಸಿದ್ರು ಕೂಡ ಯಾರು ಹೆದರ್ಕೊಳ್ಬೇಕಾದ ಅವಶ್ಯಕತೆ ಇರೋದಿಲ್ಲ. ಯಾಕೆಂತ ಹೇಳಿದ್ರೆ ನೀವು ಗಳಿಸಿರುವಂತ ಆದಾಯ ಏನಾಗುತ್ತೆ, ಆದಾಯಕ್ಕೆ ಬೇಕಾಗಿರುವ ಲೆಕ್ಕಪತ್ರಗಳನ್ನ ಅದಕ್ಕೆ ಸಲ್ಲಿಕೆಯನ್ನ ಮಾಡಿದ್ರೆ ಸಾಕು, ಇದರಿಂದ ಯಾವುದೇ ಕಿರಿಕಿರಿ ಇರೋದಿಲ್ಲ. ಮತ್ತೆ ಲೆಕ್ಕಪತ್ರಗಳನ್ನು ಸಲ್ಲಿಕೆಯನ್ನ ಮಾಡ್ಲಿಕ್ಕೆ ಆದಾಯ ತೆರಿಗೆ ಅಧಿಕಾರಿಗಳು ಒಂದಿಷ್ಟು ಸಮಯಗಳಂತ ಕೂಡ ಕೊಡ್ತಾರೆ. ಮೂರ್ ತಿಂಗಳು ಇರ್ಬೋದು, ಆರು ತಿಂಗಳ ಕಾಲ ಸಮಯಾವಕಾಶವನ್ನು ಕೊಡ್ತಾರೆ. ಆಮೇಲೆ ಯಾವುದೇ ಕಂಪನಿಗಳು ನಡೆಯುವಂತ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಏನು ತಮ್ಮದೇ ಆದ ಸಿ ಎಗಳನ್ನ, ಚಾರ್ಟರ್ಡ್ ಅಕೌಂಟೆಂಟ್ ಗಳನ್ನ ಕೆಲಸಕ್ಕೆ ಇಟ್ಕೊಂಡಿರ್ತಾರೆ. ಇವರು ಎವ್ರಿ ಫೈನಾನ್ಷಿಯಲ್ ಇಯರ್ ಬಂದಾಗ ಲೆಕ್ಕಪತ್ರಗಳನ್ನ ಕೂಡ ಅಲ್ಲಿ ಮಾಡಿಟ್ಕೊಂಡಿರ್ತಾರೆ. ಅದೇ ಎಲ್ಲಾ ಲೆಕ್ಕಪತ್ರಗಳನ್ನ ಸಲ್ಲಿಕೆಯನ್ನ ಮಾಡಿದ್ರೆ ಸಾಕು. ಆದ್ರೆ ಇಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟ ಇಲ್ಲ. I T ದಾಳಿ ವಿಚಾರಕ್ಕೆ ಇವ್ರೇನಾದ್ರು ಶೂಟ್ ಮಾಡ್ಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಳ್ಳಿಕ್ಕೆ ಯತ್ನ ಮಾಡಿರುವಂತದ್ದ, ಇಲ್ಲಾಂದ್ರೆ ಏನಾದ್ರು ಬೇರೆ ನಿಖರ ಕಾರಣಗಳಿರ್ಬೋದಾ, ಬಿಸ್ನೆಸ್ ನಲ್ಲಿ ಲಾಸ್ ಆಗಿರ್ಬೋದಾ, ಬೇರೆ ಏನಾದ್ರು ಥ್ರೆಟ್ ಇತ್ತಾ, ಸೊ ಇಲ್ಲ ಮಿಸ್ಫೈರ್ ಏನಾದ್ರು ಆಗಿರೋ ಸಾಧ್ಯತೆಗಳು ಕೂಡ ಇರ್ಬೋದಂತ ಅನುಮಾನಗಳಿದೆ. ಪೊಲೀಸರು ಸದ್ಯ ಆ ಸ್ಥಳಕ್ಕೆ ದೌಡಾಯಿಸಿದ್ರೆ ಅವರ ಪರಿಶೀಲನೆಯ ಬಳಿಕ ಏನಾಗಿದೆ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಹೊರಬರ್ಬೇಕಾಗಿರುವಂತದ್ದು. ಸಂತೋಷ್,
ಈಗ ಮೃತದೇಹ ಜೊತೆಗೆ ಮುಂದೆ ಮರಣೋತ್ತರ ಪರೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕೊಡೋದಾದ್ರೆ, ಯಾಕಂದ್ರೆ ಸಹಜವಾಗಿ ಅನುಮಾನ ಕೂಡ ಇಲ್ಲಿ ವ್ಯಕ್ತವಾಗುತ್ತೆ. ಹೀಗಾಗಿ ಮುಂದಿನ ಪ್ರೊಸೀಜರ್ ಯಾವ ರೀತಿಯಾಗಿ ಇರುತ್ತೆ ಅಂತ ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಏನು ಆತ್ಮಹತ್ಯೆ ಅವರು ಒಮ್ಮೆ ಈಗ ಯತ್ನಿಸಿರುವಂತದ್ದು ಅಫಿಷಿಯಲ್ ಆಗಿ ಇದುವರೆಗೂ ಯಾವ ಅಧಿಕಾರಿಗಳಾಗ್ಲಿ ಯಾರು ಕೂಡ ಅವರು ಮೃತಪಟ್ಟಿರೋದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಆದ್ರೆ ಬಹುತೇಕವಾಗಿ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಅವರು ಈಗಾಗಲೇ ಗನ್ ಫೈರ್ ಮಾಡ್ಕೊಂಡಿರೋ ಹಿನ್ನೆಲೆಯಲ್ಲಿ ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತದೆ. ಸ್ಥಳಕ್ಕೆ ಪೊಲೀಸರು ಬರ್ತಾರೆ, ಎಫ್ ಎಸ್ ಎಲ್ ಟೀಮ್ಗಳು ಬರ್ತವೆ, ಸೋಕೋ ಟೀಮ್ಗಳು ಬಂದು ಅವೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತಾರೆ. ಇದಾದ ನಂತರ ಇದಕ್ಕೆ ಸಂಬಂಧಪಟ್ಟಾಗೆ ಯಾರು ದೂರನ್ನು ಕೊಡ್ತಾರೋ, ಒಂದು ಕಡೆ ಅವರ ಫ್ಯಾಮಿಲಿಯವರು ಇರ್ಬೋದು, ಇಲ್ಲ ಕಚೇರಿಯಲ್ಲಿ ಇರ್ಬೋದು, ಯಾರಾದ್ರೂ ಒಬ್ರು ದೂರನ್ನು ದಾಖಲು ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಪೊಲೀಸರೇ ಸುಮೋಟೋ ಪ್ರಕರಣವನ್ನ ದಾಖಲು ಮಾಡ್ಕೊಳ್ತಾರೆ. ದಾಖಲು ಮಾಡ್ಕೊಂಡ ನಂತರ ಮೃತದೇಹವನ್ನು ಮೊದಲು ಮರಣೋತ್ತರ ಪರೀಕ್ಷೆಗೆ ಸರ್ಕಾರಿ ಆಸ್ಪತ್ರೆಗೆ ಇದನ್ನ ಸ್ಥಳಾಂತರವನ್ನ ಮಾಡಲಾಗುತ್ತೆ. ಅದಾದ ನಂತರ ಮರಣೋತ್ತರ ಪರೀಕ್ಷೆ ವರದಿ ಏನ್ ಬರುತ್ತೋ ಅದನ್ನ ಪರಿಶೀಲನೆ ಮಾಡ್ಬೇಕಾಗತ್ತೆ. ಸೊ ಅದಕ್ಕೂ ಮೊದಲು ಏನು ಘಟನಾ ಸ್ಥಳ ಏನಿರುತ್ತೆ, ಅಲ್ಲಿರುವ ಸಿ ಸಿ ಕ್ಯಾಮ್ರಾಗಳಿರ್ಬೋದು, ಅವರ ಮೊಬೈಲ್ಗಳಿರ್ಬೋದು, ಸೊ ಇವೆಲ್ಲವನ್ನು ವಶಕ್ಕೆ ಪಡ್ಕೊಂಡು ಅದನ್ನ ಪರಿಶೀಲನೆ ಮಾಡಬೇಕಾಗತ್ತೆ. ಮತ್ತೆ ವ್ಯಾವಹಾರಿಕವಾಗಿ ಇವ್ರಿಗೆ ಯಾವ್ದಾದ್ರು ಥ್ರೆಟ್ಸ್ ಗಳಿತ್ತಾ, ಇಲ್ಲ ವ್ಯಾವಹಾರಿಕವಾಗಿ ಇವ್ರ ಏನಾದ್ರು ಸಾಕಷ್ಟು ಲಾಸ್ಗಳೇನಾದ್ರು ಆಗಿತ್ತಾ, ಸೊ ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಅದನ್ನ ತನಿಖೆಯನ್ನು ಕೂಡ ಮಾಡ್ತಾರೆ. ಸೊ ಅದಷ್ಟೇ ಅಲ್ಲದೆ ಇವರು ಈಗಾಗಲೇ ಏನು ಶೂಟ್ ಮಾಡ್ಕೊಂಡಿರುವಂತ ಪಿಸ್ತೂಲ್ ಏನಿದೆ ಅದು ಇವ್ರಿಗೆ ಸಿಕ್ಕಿರುವ, ಇವ್ರಿಗೆ ಸೇರಿದ್ದ, ಅದಕ್ಕೆ ಪರವಾನಗಿಗಳು ಇದೆಯಾ, ಇಲ್ಲ ಪಿಸ್ತೂಲ್ ಆ ಬೇರೆಯವ್ರದ ಇವ್ರಿಗೆ ಯಾವ ರೀತಿಯಾಗಿ ಸಿಕ್ತಿ, ಹೀಗೆ ಹತ್ತು ಹಲವು ಆಯಾಮದಲ್ಲಿ ಇವರು ತನಿಖೆಯನ್ನ ಮಾಡ್ಬೇಕಾಗತ್ತೆ. ಅದಷ್ಟೇ ಅಲ್ಲದೆ ಇವರು ಇತ್ತೀಚೆಗೆ ಏನು ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳ ಕಿರುಕುಳದಿಂದ ಅಂತ ಹೇಳಿ ಸದ್ಯಕ್ಕೆ ಪ್ರಿಲಿಮಿನರಿ ಆಗಿ ಮಾಹಿತಿ ಬರ್ತಾ ಇರುವಂತದ್ದು. ಮೇಲಿಂದ ಮೇಲೆ ಪದೇ ಪದೇ ಅವರು ದಾಳಿಯನ್ನ ಮಾಡ್ತಾ ಇದ್ರು, ಆ ಕಾರಣಕ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಇದೆಲ್ಲೂ ಕೂಡ ಅಫಿಷಿಯಲ್ ಆಗಿ ಯಾರು ಕೂಡ ಇದನ್ನ ಸ್ಪಷ್ಟಪಡಿಸ್ತಿಲ್ಲ. ಒಂದು ವೇಳೆ ಅದೇ ಕಾರಣಕ್ಕೆ ಆದ್ರೆ ಮುಂದಿನಗಳಲ್ಲಿ ಇಡೀ ಪ್ರಕರಣ ದೊಡ್ಡ ಮಟ್ಟದ ತಿರುವನ್ನ ಪಡ್ಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ ಕೇಂದ್ರದಿಂದ ಕೇಂದ್ರ ಸರ್ಕಾರ ಯಾವಾಗ್ಲೂ I T ಇರ್ಬೋದು, ಇಡಿ ಸಂಸ್ಥೆಗಳನ್ನ ದುರುಪಯೋಗ ಪಡ್ಕೊಳ್ಳುತ್ತೆ ಅಂತ ಹೇಳಿ ರಾಜ್ಯ ಸರ್ಕಾರಗಳು ಪದೇ ಪದೇ ಆರೋಪಗಳನ್ನ ಮಾಡ್ತಾ ಇರ್ತವೆ. ಇಲ್ಲೂ ಕೂಡ ಇದು ಮತ್ತೆ ರಾಜಕೀಯವಾಗಿ ಇಡೀ ಪ್ರಕರಣ ತಿರ್ಕೊಳ್ಬಹುದು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಏನು ಆ ಟಾಕ್ ವಾರ್ ಶುರುವಾಗುವಂತ ಸಾಧ್ಯತೆಗಳಿರುತ್ತೆ. ಅಂದ್ರೆ ಕೇಂದ್ರ ಸರ್ಕಾರ ಈ ರೀತಿಯಾಗಿ ತಮ್ಮ ಅಧಿಕಾರಗಳನ್ನ ಬಳಸ್ಕೊಂಡು ದುರುಪಯೋಗ ಮಾಡ್ಕೊಂಡು ಈ ರೀತಿಯಾಗಿ ಮಾಡ್ತಿದ್ದಾರೆ. ಯಾಕಂದ್ರೆ ಪ್ರತಿಯೊಬ್ಬ ಬಿಸ್ನೆಸ್ ಮನ್ಗೆ ಒಂದಲ್ಲ ಒಂದು ಪಾರ್ಟಿಯ ಜೊತೆಗೆ ಇವ್ರಿಗೆ ಸಂಪರ್ಕಗಳಿರುತ್ತೆ. ಪ್ರತಿ ವರ್ಷ ಪಾರ್ಟಿ ಫಂಡ್ಸ್ ಗಳು ಕೊಡುವಂತದ್ದು ಇರ್ಬೋದು, ಅವರ ಕಾರ್ಯಕ್ರಮಗಳಿಗೆ ಹಣಕಾಸಿನ ಆ ಸಹಾಯ ಮಾಡುವಂತ ಕೆಲಸಗಳು ಇವೆಲ್ಲವೂ ಇರ್ತವೆ. ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ ಬಹುತೇಕವಾಗಿ ಎಲ್ಲಾ ಆ ಪಾರ್ಟಿಯವರು ಇರ್ಬೋದು, ಎಂ ಎಲ್ ಎಗಳಿರ್ಬೋದು, ಮಿನಿಸ್ಟರ್ಗಳಿರ್ಬೋದು, ಇಂತಹವ್ರ ಜೊತೆ ಸಂಪರ್ಕದಲ್ಲಿ ಇರ್ತಾರೆ. ಸೊ ಆ ಕಾರಣಕ್ಕಾಗಿ ಇದು ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗುತ್ತೆ. ಸದ್ಯ ಈಗ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳ ಕಿರುಕುಳವನ್ನು ತಡೆಯಲಾರದೆ ಈ ಒಂದು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಅನ್ನೋದು ಸದ್ಯ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಪೊಲೀಸರ ತನಿಖಾ ನಂತರ ಈ ಒಂದು ಆತ್ಮಹತ್ಯೆ ಹಿನ್ನೆಲೆ ನಿಖರವಾದ ಕಾರಣ ತನಿಖಾ ನಂತರ ಹೊರ ಬರ್ಬೇಕಾಗಿರುವಂತದ್ದು. ಸಂತೋಷ್,
ಈಗ ಈಗ ಈ ಹಿಂದೆಯೂ ಕೂಡ ದಾಳಿಯಾಗಿತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ, I T ದಾಳಿ. ಹೀಗಾಗಿ ಆ ಸಂದರ್ಭದಲ್ಲಿ ಏನೇನೆಲ್ಲ ಸಿಕ್ಕಿತ್ತು, ಏನು ಆರೋಪ ಇತ್ತು, ಈ ಬಗ್ಗೆ ಏನಾದರೂ ಗೊತ್ತಾಗಿದೆಯಾ ಅಂತ?
ಸಂತೋಷ್, ಇದರಲ್ಲಿ ವೆರಿ ಸಿಂಪಲ್, ಕಾಮನ್ ಆಗಿ ಹೇಳುವಂತದ್ದು, ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ದಾಳಿ ಮಾಡ್ತಾರೆ ಅಂದ್ರೆ ನೀವು ಆದಾಯ ತೆರಿಗೆ ವಂಚನೆಯನ್ನ ಮಾಡಿರ್ತೀರಾ ಅಂತ ಹೇಳಿ ಅಷ್ಟೇ. ಏನು ನೀವು ಹಣವನ್ನ ದುಡ್ದಿರ್ತೀರಾ, ನಿಮ್ಮ ಹತ್ರ ಏನ್ ಪ್ರಾಪರ್ಟೀಸ್ ಇರುತ್ತೆ ಅದನ್ನ ಯಾವ ರೀತಿಯಾಗಿ ಗಳಿಸ್ತೀರಾ ಅಂತ ಒಂದು. ಎರಡನೇದು, ನೀವು ಗಳಿಸಿರುವಂತ ಪ್ರಾಪರ್ಟಿಗೆ ಇನ್ಕಮ್ ಟ್ಯಾಕ್ಸ್ ಹಣವನ್ನ ತೆರಿಗೆಯನ್ನ ಸರ್ಕಾರಕ್ಕೆ ಎಷ್ಟು ಕಟ್ಟಿದ್ದೀರಾ ಅಂತ. ತೆರಿಗೆಯನ್ನ ಕಟ್ಟಲಿಲ್ಲ ಅಂತ ಹೇಳಿದ್ರು ಕೂಡ ಅದನ್ನ ಆ ಒಳ್ಳೆಯ ದಾರಿಯಲ್ಲಿ ನೀವು ದುಡ್ದಿದ್ದೇ ಆಗಿದೆ. ಪ್ರಾಪರ್ಟಿ ಇರ್ಬೋದು, ಹಣ ಇರ್ಬೋದು, ಚಿನ್ನಾಭರಣ ಇರ್ಬೋದು, ಸ್ಥಿರಾಸ್ತಿ ಸ್ಥಿರಾಸ್ತಿ ಅಂತ ಏನ್ ಹೇಳ್ತೀವಿ, ಇದು ಎರಡೂ ಅಷ್ಟೇನೆ. ನೀವು ಯಾವ್ದನ್ನ ಯಾವ ರೀತಿಯಾಗಿ ಗಳಿಸಿದ್ರು ಕೂಡ ಒಳ್ಳೆ ಮಾರ್ಗದಲ್ಲಿ ಗಳಿಸಿದ್ದೇ ಆದ್ರೆ ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಒಂದಿಷ್ಟು ದಂಡ ಪಾವತಿಯನ್ನ ಮಾಡಬೇಕಾಗತ್ತೆ, ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ಕೊಂಡು ಹೋಗ್ಬೇಕಾಗತ್ತೆ. ಅದನ್ನು ಹೊರತುಪಡಿಸಿ ಯಾವುದೇ ರೀತಿಯ ಇವರಿಗೆ ಕಾನೂನು ಕ್ರಮಗಳು ಆಗೋದಿಲ್ಲ ಮತ್ತೆ ಶಿಕ್ಷೆಗಳಿರೋದಿಲ್ಲ. ಒಂದು ವೇಳೆ ಇವ್ರು ಏನಾದ್ರೂ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳ ನೋಟಿಸ್ ನ ನಂತರವೂ ಸೂಚನೆಯ ಮೇರೆಗೂ ಯಾವುದೇ ರೀತಿಯ ಒಂದು ಇನ್ಕಮ್ ಟ್ಯಾಕ್ಸ್ ಅನ್ನ ಪಾವತಿ ಮಾಡದೆ ಹೋದ್ರೆ ಇವರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುವಂತದ್ದು ಇರುತ್ತೆ. ಸೊ ಅದನ್ನು ಹೊರತುಪಡಿಸಿ ಬೇರೆ ಏನಾಗೋದಿಲ್ಲ. ಅದ್ರ ಜೊತೆಗೆ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಸೊ ಇದಕ್ಕೆ ಮೊದಲು ಇವ್ರಿಗೆ ಬಂದಿರುವಂತ ದೂರುಗಳಿರ್ಬೋದು, ಮತ್ತೆ ಏನೆಲ್ಲ ವೈಲೇಷನ್ಸ್ ಗಳಾಗಿತ್ತೆ, ಯಾವ ಪ್ರಕರಣಗಳಲ್ಲಿ ಇಲ್ಲ ಯಾವ ಪ್ರಾಪರ್ಟಿಗೆ ಸಂಬಂಧಪಟ್ಟ ಹಾಗೆ ಇವರು ಟ್ಯಾಕ್ಸ್ ಅನ್ನ ಕಟ್ಟಿರೋದಿಲ್ಲ, ಈ ಎಲ್ಲಾ ಮಾಹಿತಿಗಳನ್ನು ಕೂಡ ಮೊದಲೇ ಕಲೆ ಹಾಕಿರ್ತಾರೆ. ಸೊ ದಾಳಿಯ ನಂತರವೂ ಕೂಡ ಅವರಿಗೆ ನೋಟಿಸ್ ಗಳನ್ನ ಕೊಟ್ಟಿರ್ತಾರೆ. ಸೊ ಈ ಯಾವ್ಯಾವ ಪ್ರಕರಣದಲ್ಲಿ ನೀವು ಇಂತಿಷ್ಟು ಹಣ ಅಂದ್ರೆ ನೀವು ವಾರ್ಷಿಕವಾಗಿ ಹಣವನ್ನ ವಹಿವಾಟುವನ್ನ ಮಾಡುವಂಥದ್ದು, ಒಂದು ಕಂಪನಿ ಅಕೌಂಟ್ಸ್ ಗಳಿರ್ಬೋದು, ಇಲ್ಲ ನೀವು ಅವರ ವೈಯಕ್ತಿಕ ಅಕೌಂಟ್ಸ್ ಗಳಲ್ಲಿ ಇರ್ಬೋದು, ಕೋಟ್ಯಾಂತರ ರೂಪಾಯಿ ಹಣವನ್ನ ಹೂಡಿಕೆ ಮಾಡುವಂಥದ್ದು ಮತ್ತೆ ಅದರಿಂದ ಲಾಭ ಗಳಿಸುವಂತ ಕೆಲಸಗಳನ್ನ ಬಿಸ್ನೆಸ್ ಮ್ಯಾನ್ಗಳು ಮಾಡ್ತಾ ಇರ್ತಾರೆ. ಹೀಗಾಗಿ ಇವರು ಗಳಿಸಿರುವಂತ ಹೂಡಿಕೆ ಮತ್ತು ಲಾಭ ಎರಡೂ ಹಣದ ಮೂಲಗಳೇನಿರುತ್ತೆ, ಈ ಎರಡು ಹಣದ ಮೂಲಗಳ ಬಗ್ಗೆ ಈ I T ಅಧಿಕಾರಿಗಳಿಗೆ ಇವರು ಆ ದಾಖಲಾತಿಗಳನ್ನ ಸಲ್ಲಿಕೆಯನ್ನ ಮಾಡಬೇಕಾಗತ್ತೆ. ಆ ದಾಖಲಾತಿಗಳನ್ನ ಸಲ್ಲಿಕೆ ಮಾಡುವಲ್ಲಿ ವಿಫಲವಾದಂತ ಸಂದರ್ಭದಲ್ಲಿ ಇವ್ರಿಗೆ ಕಾನೂನು ಸಂಕಷ್ಟಗಳು ಬರುವಂತದ್ದು. ಆದ್ರೆ ಈ ಹಿಂದೆ ದಾಳಿ ನಡೆದಂತ ಸಂದರ್ಭದಲ್ಲಿ ಎಷ್ಟು ದಾಖಲೆಗಳನ್ನ ಕೊಟ್ಟಿದ್ದಾರೆ ಇಲ್ವಾ ಅನ್ನೋದು ರಿವೀಲ್ ಮಾಡೋಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ, ಅದು ತನಿಖಾ ಅಂತ ಆಗಿರುತ್ತೆ. ಆದ್ರೆ ಒಂದಿಷ್ಟು ಯಾವುದೇ ನೀವು ಬಿಸ್ನೆಸ್ ಮನ್ಗಳನ್ನ ತೆಗೆದುಕೊಂಡಾಗ ಸಾಮಾನ್ಯವಾಗಿ ಟ್ಯಾಕ್ಸ್ ಕಟ್ಟುವಲ್ಲಿ ಏರುಪೇರುಗಳಾಗಿರ್ತವೆ. ಆದ್ರೆ ಅದನ್ನ ಕಟ್ಟಿ ಅದಕ್ಕೆ ದಂಡ ಪಾವತಿ ಮಾಡಿ ಸರಿ ಮಾಡ್ಕೊಳ್ಳಿಕ್ ಕೂಡ ಕಾನೂನು ಅಡಿಯಲ್ಲಿ ಅವಕಾಶಗಳಿರುತ್ತೆ. ಆದ್ರೆ ಇವರು ಯಾವ ಕಾರಣಕ್ಕಾಗಿ ಕೇವಲ ಪದೇ ಪದೇ ದಾಳಿಯನ್ನ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರ, ಇದರಿಂದ ಆಚೆಗೆ ಬೇರೆ ಏನಾದ್ರೂ ಕಾರಣಗಳು ಇರ್ಬೋದು ಅನ್ನೋದನ್ನ ನೋಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸಮ್ವೇರ್ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಇವರು ಹಣವನ್ನ ಪಾವತಿ ಮಾಡದಿದ್ರೆ, ದಂಡವನ್ನ ಕೊಡದೆ ಹೋದ್ರೆ, ಸೊ ಅಂತ ಸಂದರ್ಭದಲ್ಲಿ ಇವರ ಅಕೌಂಟ್ಗಳನ್ನ ಫ್ರೀಜ್ ಮಾಡೋದಿರ್ಬೋದು, ಇವರ ಹಣಕಾಸಿನ ವಹಿವಾಟು ಆಗದ ರೀತಿಯಲ್ಲಿ ಮಾಡುವಂತದ್ದು ಇರ್ಬೋದು, ಮತ್ತೆ ದೊಡ್ಡ ಮಟ್ಟದಲ್ಲಿ ಇವರೇನಾದ್ರೂ ಹಣವನ್ನ ದುರುಪಯೋಗ ಮಾಡ್ಕೊಂಡಿರುವಂತದ್ದು, ಬೇರೆ ವಾಮ ಮಾರ್ಗದಲ್ಲಿ ಹಣವನ್ನ ಇವರು ಗಳಿಕೆ ಮಾಡಿದ್ದೇನೆ ಗೊತ್ತಾದ್ರೆ ಇದನ್ನ ಇಡಿ ಅಧಿಕಾರಿಗಳಿಗೂ ಕೂಡ ಇವರು ಬರೆದಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಅವರು ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡುವಾಗ ಇವರ ಅಕೌಂಟ್ಸ್ ಗಳನ್ನ ಸೀಜ್ ಮಾಡಿರ್ಬೋದು, ಮತ್ತೆ ಬೇರೆ ಬೇರೆ ಇವರ ವಹಿವಾಟುಗಳಿಗೆ ನಿಲ್ಲಾಗಿರುವಂತ ಸಾಧ್ಯತೆ ಇರ್ತದೆ. ಪ್ರಕರಣದ ತನಿಖೆ ಮುಗಿಯೋವರೆಗೂ ಕೂಡ ಅದ್ಯಾವ್ದು ಕೂಡ ಆಕ್ಟಿವ್ ಆಗಿ ಇರ್ಲಿಕ್ಕೆ ಅಧಿಕಾರಿಗಳು ಬಿಡೋದಿಲ್ಲ. ಸೊ ಹೀಗಾಗಿ ಇವರ ಬಿಸ್ನೆಸ್ಗೆ ದೊಡ್ಡ ಮಟ್ಟದ ಹೊಡೆತ ಬೀಳುವಂತ ಸಾಧ್ಯತೆಗಳು ಇರ್ಬೋದು. ಯಾಕಂದ್ರೆ ಇವ್ರ ಹತ್ರ ಇರುವಂತ ಲಿಕ್ವಿಡ್ ಇರ್ಬೋದು, ಮತ್ತೆ ಬೇರೆ ಬಿಸ್ನೆಸ್ ಹಣಕಾಸಿನ ವಹಿವಾಟು ಏನಿರುತ್ತೆ ಆ ವಹಿವಾಟಿನ ಮೇರೆಗೆ ಇವರು ಇತರ ಬಿಸ್ನೆಸ್ ಗಳನ್ನು ಕೂಡ ಮಾಡಬೇಕಾಗಿರುತ್ತೆ. ಹೀಗಾಗಿ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ದಾಳಿ ಮಾಡಿದಾಗ ಈ ತರದ ಬೆಳವಣಿಗೆಗಳು ಏನಾದ್ರೂ ಆಗಿದ್ದು ಹಣಕಾಸು ಇಲ್ಲದೆ ಇವರು ಬೇರೆ ಏನಾದ್ರೂ ಇದರಿಂದ ಸಮಸ್ಯೆಗೆ ಒಳಗಾಗಿ ಈ ರೀತಿಯಾಗಿ ಆತ್ಮಹತ್ಯೆಯ ಹಾದಿಯನ್ನ ಹಿಡಿದಿರ್ಬೋದು ಅನ್ನೋದು ಪೊಲೀಸರ ತನಿಖೆಯಿಂದ ಗೊತ್ತಾಗ್ಬೇಕಾಗತ್ತೆ. ಸದ್ಯಕ್ಕೆ ಇನ್ನೂ ಕೂಡ ಅವರ ಆತ್ಮಹತ್ಯೆಗೆ ನಿಖರವಾದ ಕಾರಣ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಎಲ್ಲೂ ಗೊತ್ತಾಗಿಲ್ಲ ಸಂತೋಷ್.
ಈಗ ಸಹಜವಾಗಿ ನಾವು ನೋಡಿದಾಗ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪಗಳು ಕೇಳಿಬರ್ತಾ ಇತ್ತು. ಮತ್ತೊಂದೆಡೆ ಸುಪ್ರೀಂ ಕೋರ್ಟ್ ಕೂಡ ಇಡಿ I ಟಿಗಳಿಗೆ ಚಾಟಿ ಕೂಡ ಬೀಸಿತ್ತು ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ. ದಾಳಿ ಮಾಡಿರುವಂಥದ್ದು, ಅದರ ಜೊತೆಗೆ ಪ್ರಕರಣಗಳಲ್ಲಿ ಸಕ್ಸೆಸ್ ರೇಟು, ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಲ್ಲಿ ಚಾಟಿ ಕೂಡ ಬೀಸಿತ್ತು. ಹೀಗಾಗಿ ಇದರ ಹೊರತಾಗಿಯೂ ಕೂಡ ಅಂದರೆ ಈ ನಿರಂತರವಾಗಿ ಅವರ ಮೇಲೆ ದಾಳಿ ನಡೆದಿರುವಂಥದ್ದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಸ್ನೇಹಿತರ ಜೊತೆಗೆ ಏನಾದರೂ ಬೇಸರವನ್ನು ತೋಡ್ಕೊಂಡಿದ್ರ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿಗಳು ಲಭ್ಯವಾಗಿದೆಯಾ ಅಂತ?
ಸದ್ಯ ಸಾಮಾನ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಡಿ ಮತ್ತು I T ಅಧಿಕಾರಿಗಳು ದಾಳಿಯನ್ನ ನಡೆಸಿದಂತ ಸಂದರ್ಭದಲ್ಲಿ ಅದಕ್ಕೆ ಪೂರ್ವನಿರ್ಮಿತವಾಗಿ ಅವರು ಕೂಡ ಒಂದಿಷ್ಟು ವರ್ಕ್ ಮಾಡ್ಕೊಂಡು ಬಂದಿರ್ತಾರೆ. ಅದು ಮಾಡ್ಕೊಂಡು ನಂತರವೇ ಈ ರೀತಿಯಾಗಿ ದಾಳಿಯನ್ನ ನಡೆಸಲಾಗುತ್ತೆ. ಸುಖ ಸುಮ್ಮನೆ ದಾಳಿಯನ್ನ ನಡೆಸ್ಲಿಕ್ಕಾಗಲ್ಲ, ಸೂಕ್ತವಾದ ಪ್ರಕರಣವನ್ನ ದಾಖಲು ಮಾಡಿರ್ತಾರೆ. ಸೊ ದೂರುಗಳನ್ನು ಕೂಡ ಸ್ವೀಕಾರ ಮಾಡಿರ್ತಾರೆ. ಅದರ ಆಧಾರದ ಮೇಲೆ ದಾಳಿಯನ್ನ ನಡೆಸುವಂತದ್ದು. ಸದ್ಯ ಇಲ್ಲೂ ಕೂಡ ಇಡಿ ಮತ್ತು I T ಅಧಿಕಾರಿಗಳು ದಾಳಿ ನಡೆಸುವಂತದ್ದು ಇದು ಕಾಮನ್ ಆಗಿರುವಂತದ್ದು, ಯಾರು ಕೂಡ ಅದಕ್ಕೆ ಹೆದರ್ಬೇಕಾಗಿದ್ದಂತ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಇಲ್ಲಿ ಇವರ ಆತ್ಮಹತ್ಯೆಯ ದಾರಿಯನ್ನ ಹಿಡಿದಿರೋದಂತ ನೋಡಿದ್ರೆ, ಗನ್ ಶಾಟ್ ಅನ್ನ ಫೈರ್ ಅನ್ನ ಮಾಡ್ಕೊಂಡಿರೋದನ್ನ ಗಮನಿಸಿದ್ರೆ ಇದಕ್ಕೆ ಏನಾದ್ರೂ ಬೇರೆ ಕಾರಣಗಳು ಇರ್ಬೋದು ಅನ್ನೋ ಅನುಮಾನಗಳು ಕಂಡು ಬರ್ತಾ ಇರುವಂತದ್ದು. ಯಾಕೆಂತಂದ್ರೆ ಈ ದಾಳಿಗಳನ್ನು ನಡೆದಂತ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸ್ತಾ ಇದ್ದೆ. ಸೊ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಅವರು ದಾಳಿ ಮಾಡಿದ್ರೆ, ಇಡಿ ಅವರು ದಾಳಿ ಮಾಡಿದಂತ ಸಂದರ್ಭದಲ್ಲಿ ಹಣಕಾಸಿನ ಸಮಸ್ಯೆಗಳು ಉಂಟಾಗುತ್ತೆ. ಆಗ ಬಿಸ್ನೆಸ್ಗೆ ದೊಡ್ಡ ಮೊತ್ತದ ಹೊಡೆತಗಳು ಬರುತ್ತೆ. ನೀವು ಅಕೌಂಟ್ಸ್ ಗಳನ್ನ ಫ್ರೀಜ್ ಮಾಡಿದಂತ ಸಂದರ್ಭದಲ್ಲಿ ಯಾವುದೇ ಹಣಕಾಸಿನ ವಹಿವಾಟನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಪ್ರಾಪರ್ಟಿಗಳನ್ನ ಸೀಜ್ ಮಾಡಿರ್ತಾರೆ. ಪ್ರಕರಣದ ತನಿಖೆಯನ್ನು ಮುಗಿದು ಪ್ರಕರಣದ ತನಿಖೆ ಸಂಪೂರ್ಣವಾಗಿ ಕೋರ್ಟ್ನ ಮುಖಾಂತರ ಒಂದು ಜಡ್ಜ್ಮೆಂಟ್ ಬರೋರು ಕೂಡ ಅಲ್ಲಿ ಯಾವುದೇ ವಹಿವಾಟು ಮಾಡ್ಲಿಕ್ಕೆ ಆಗಿರೋದಿಲ್ಲ. ಈ ಕಾರಣಕ್ಕಾಗಿ ಏನಾದ್ರು ಮಾಡ್ಕೊಂಡಿರ್ಬೋದು. ಆದ್ರೆ ಇಲ್ಲಿ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ಇದನ್ನ ಕೈಗೊಂಬೆಯಾಗಿ ಮಾಡ್ಕೊಂಡು ಇವ್ರನ್ನ ಟಾರ್ಗೆಟ್ ಮಾಡಿರುತ್ತೆ ಅಂತ ಹೇಳಿ ಕೂಡ ಆಗಲ್ಲ. ಯಾಕಂತ ಹೇಳಿದ್ರೆ ಯಾವುದೇ ಹಂತದಲ್ಲೂ ರಾಜಕೀಯವಾಗಿ ಓಪನ್ ಆಗಿ ಯಾವುದೇ ಪಾರ್ಟಿಗಳಲ್ಲಿ ಇವ್ರು ಗುರುತಿಸ್ಕೊಂಡಿರೋದಿಲ್ಲ. ಕೇವಲವಾಗಿ ಬಿಸ್ನೆಸ್ ಮ್ಯಾನ್ ಆಗಿರೋ ಹಿನ್ನೆಲೆಯಲ್ಲಿ ಕೆಲವೊಂದು ಪಾರ್ಟಿಗಳ ಜೊತೆ ಮತ್ತು ಮಿನಿಸ್ಟರ್ಗಳು ಇರ್ತಾರೆ, ಅಂತವ್ರ ಜೊತೆ ಇವ್ರು ಸಂಪರ್ಕದಲ್ಲಿರುವಂತದ್ದು ಸಾಮಾನ್ಯ. ಅದು ಕೇವಲ ಕಾನ್ಫಿಡೆಂಟ್ ಗ್ರೂಪ್ ಅವರ ಮುಖ್ಯಸ್ಥ ಅಷ್ಟೇ ಅಲ್ಲ, ಯಾವೆಲ್ಲ ಬಿಸ್ನೆಸ್ ಮ್ಯಾನ್ಗಳು ಇರ್ತಾರೆ ಅವರೆಲ್ಲರೂ ಕೂಡ ಸಚಿವರು, ಮಿನಿಸ್ಟರ್ಗಳು, ಎಂ ಎಲ್ ಎಗಳ ಜೊತೆ ಏನೋ ಸಂಪರ್ಕಗಳು ಇದ್ದೇ ಇರುತ್ತೆ. ಬಟ್ ಇಲ್ಲಿ ಇಡಿ ಮತ್ತು I T ಅಧಿಕಾರಿಗಳು ದಾಳಿಯ ಕಿರಿಕಿರಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಇವರು ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಆದ್ರೆ ಇದು ಪೊಲೀಸರ ತನಿಖಾ ನಂತರ ಅವರ ಮನೆಯವರು ಇರ್ಬೋದು, ಅವರ ಸ್ನೇಹಿತರು ಇರ್ಬೋದು, ಏನು ದೂರನ್ನು ಕೊಡ್ತಾರೆ, ಆ ದೂರಿನಲ್ಲಿ ಒಂದಿಷ್ಟು ಮಾಹಿತಿಗಳು ಗೊತ್ತಾಗ್ಬೋದು. ಅದುವರೆಗೂ ಕೂಡ ಯಾವುದೇ ರೀತಿಯ ಸ್ಪಷ್ಟ ಮಾಹಿತಿಯನ್ನು ಈಗಲೇ ಕನ್ಕ್ಲೂಷನ್ಗೆ ಬರ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಇನ್ಸಿಡೆಂಟ್ ಆಗಿರೋದಂತೂ ಸತ್ಯ. ಈಗಾಗಲೇ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ, ಪರಿಶೀಲನೆ ಮಾಡ್ತಾ ಇರುವಂತದ್ದು ಮತ್ತು ಇಡೀ ಕಚೇರಿ ಏನಿದೆ ಅಲ್ಲಿರುವಂತ ಎಲ್ಲಾ ಸಿಬ್ಬಂದಿಗಳನ್ನು ಕೂಡ ವಿಚಾರಣೆಗೆ ಮುಂದಾಗಿರುವಂತದ್ದು. ಅದ್ರ ಜೊತೆಗೆ ಮೃತದೇಹ ಏನಿದೆ ಅದನ್ನ ಈಗ ಮರಣೋತ್ತರ ಪರೀಕ್ಷೆಗೆ ಇವರು ಹಸ್ತಾಂತರವನ್ನು ಮಾಡಬೇಕಾಗತ್ತೆ. ಅದಕ್ಕೂ ಮೊದಲು ಇವರು ಹಿರಿಯ ಅಧಿಕಾರಿಗಳ ಸ್ಥಳಕ್ಕೆ ಭೇಟಿಯನ್ನು ಕೊಡ್ತಾ ಇರುವಂತದ್ದು, ಖುದ್ದು ನಗರ ಪೊಲೀಸ್ ಆಯುಕ್ತರೇ ಸ್ಥಳಕ್ಕೆ ಭೇಟಿ ನೀಡುವಂತ ಸಾಧ್ಯತೆ ಇರುವಂತದ್ದು. ಕೇಂದ್ರ ವಿಭಾಗದ ಡಿಸಿಪಿ ಆಗಿರುವಂತಹ ಅಕ್ಷಯ್ ಮಚ್ಚಿಂದ್ರ ಈಗಾಗಲೇ ಸ್ಥಳಕ್ಕೆ ಭೇಟಿಯನ್ನು ನೀಡಿದ್ದಾರೆ ಮತ್ತು ಘಟನಾ ಸ್ಥಳದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿದೆ ಅನ್ನೋ ಮಾಹಿತಿಯನ್ನ ತೆಗೆದುಕೊಳ್ತಾ ಇರುವಂತದ್ದು. ಸೊ ಇದಾದ ನಂತರ ಪ್ರಕರಣ ದಾಖಲು ಮಾಡಿ ತನಿಖಾ ನಂತರ ಇದಕ್ಕೆ ಸ್ಪಷ್ಟವಾದ ಸತ್ಯಾಸತ್ಯತೆಗಳು ಹೊರಬರಬೇಕಾಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.